Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಮೂರು ಹಂತದ ಮತದಾನದ ಬಳಿಕ ರಾಷ್ಟ್ರ ರಾಜಕಾರಣ ರಂಗೇರ್ತಾ ಇದೆ. ಘಟಾನುಘಟಿಗಳ ನಡುವೆ ವಾಕ್ ಸಮರ ಜೋರಾಗೇ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರುವಂತ ಆಪ್ ದಶ ಗ್ಯಾರಂಟಿಯ ಅಸ್ತ್ರವನ್ನ ಹೂಡಿದೆ. ಮತ್ತೊಂದು ಕಡೆ ರಾಹುಲ್ ಗಾಂಧಿ ಹಾಗೆ ಪ್ರಧಾನಿ ಮೋದಿ ಬಹಿರಂಗ ಚರ್ಚೆಯ ಆಹ್ವಾನ ವಿಚಾರ ಗರಿಗೆದರ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾ ರಿಪೋರ್ಟ್ ನೋಡ್ಕೊಂಬರೋಣ.
ಲೋಕಸಭೆ ಚುನಾವಣೆ ಗೆಲ್ಲಲು ಕೇಜ್ರಿವಾಲ್ ಗ್ಯಾರಂಟಿ ಅಸ್ತ್ರ. ಉಚಿತ ವಿದ್ಯುತ್, ಎರಡು ಕೋಟಿ ಉದ್ಯೋಗ, ಹತ್ತು ಭರವಸೆ. ನಿನ್ನೆಷ್ಟೇ ಮೋದಿ ವಿರುದ್ಧ ಅಬ್ಬರಿಸಿದ್ದ ಕೇಜ್ರಿವಾಲ್ ಇವತ್ತು ಗ್ಯಾರಂಟಿ ಅಸ್ತ್ರವನ್ನ ಹೂಡಿದ್ದಾರೆ. ಮೋದಿಯೇ ಗ್ಯಾರಂಟಿ ಎಂದಿದ್ದ BJP ಗೆ ಪ್ರತ್ಯಾಸ್ತ್ರ ಬಿಟ್ಟಿದ್ದಾರೆ. ಬರೋಬ್ಬರಿ ಹತ್ತು ಗ್ಯಾರಂಟಿ ಘೋಷಿಸುವ ಮೂಲಕ ಗೆಲುವಿನ ಲೆಕ್ಕಾಚಾರವನ್ನ ಚುರುಕುಗೊಳಿಸಿದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವಿದ್ಯುತ್ ಕೊಡೋದಾಗಿ ಆಪ್ ಭರವಸೆ ನೀಡಿದೆ. ದೇಶದ ಬಡವರಿಗೆ ಉಚಿತ ವಿದ್ಯುತ್ ನೀಡೋದಾಗಿ ಗ್ಯಾರಂಟಿ ಕೊಟ್ಟಿದೆ. ಪ್ರತಿ ಪ್ರದೇಶದಲ್ಲೂ ಸರ್ಕಾರಿ ಶಾಲೆ ನಿರ್ಮಿಸುವುದಾಗಿ ಭರವಸೆ ನೀಡಿದೆ. ಈ ದೇಶದಲ್ಲಿ ಹುಟ್ಟುವ ಪ್ರತಿ ಮಗುವಿಗೆ ಉತ್ತಮ ಮತ್ತು ಉಚಿತ ಶಿಕ್ಷಣ ನೀಡೋದಾಗಿ ಹೇಳಿದೆ. ಇನ್ನು ಪ್ರತಿ ಗ್ರಾಮದಲ್ಲೂ ಮೊಹಲ್ಲಾ ಕ್ಲಿನಿಕ್ ಸ್ಥಾಪನೆ, ಜಿಲ್ಲಾಸ್ಪತ್ರೆಗಳನ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನಾಗಿ ನಿರ್ಮಿಸ್ತೇವೆ ಅಂತ ಕೇಜ್ರಿವಾಲ್ ಭರವಸೆ ಕೊಟ್ಟಿದ್ದಾರೆ. ಇನ್ನು ಪ್ರತಿಯೊಬ್ಬರಿಗೂ ಉಚಿತ ಚಿಕಿತ್ಸೆಯ ಗ್ಯಾರಂಟಿ ನೀಡಿದ್ದಾರೆ. ಚೀನಾ ಅಕ್ರಮವಾಗಿ ವಶಪಡಿಸಿಕೊಂಡಿರುವ ಭಾರತದ ಭೂಮಿಯನ್ನ ಮರಳಿ ತರಲು ಅಗತ್ಯ ಕ್ರಮ ಕೈಗೊಳ್ಳಲು ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗುವುದು ಅಂತ ಆಪ್ ಹೇಳಿದೆ. ಮಹತ್ವದ ಬೆಳವಣಿಗೆ ಎಂಬಂತೆ ಅಗ್ನಿವೀರ್ ಯೋಜನೆ ರದ್ದತಿಯ ಗ್ಯಾರಂಟಿ ಕೊಟ್ಟಿದೆ. ಮಿಲಿಟರಿ ನೇಮಕಾತಿಯಲ್ಲಿ ಹಳೆ ಪ್ರಕ್ರಿಯೆ ಮುಂದುವರಿಸುವುದಾಗಿ ಹೇಳಿದೆ. ಸ್ವಾಮಿನಾಥನ್ ಆಯೋಗದ ಪ್ರಕಾರ ಎಲ್ಲ ಬೆಳೆಗಳಿಗೆ ಎಂಎಸ್ಪಿ ನಿಗದಿ ಮಾಡೋದಾಗಿ ತಿಳಿಸಿದೆ. ಈ ಮಧ್ಯೆ ಆಪ್ ದೆಹಲಿ ಜನತೆಗಾಗಿ ದೆಹಲಿಗೆ ಪೂರ್ಣ ರಾಜ್ಯದ ಸ್ಥಾನಮಾನ ಕೊಡಿಸುವುದಾಗಿ ಗ್ಯಾರಂಟಿ ಕೊಟ್ಟಿದೆ. ನಿರುದ್ಯೋಗಿ ಯುವಕರನ್ನ ಗಮನದಲ್ಲಿಟ್ಕೊಂಡು ಆಪ್ ಮುಂದಿನ ವರ್ಷದಲ್ಲಿ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಲಿದೆ ಅಂತ ಹೇಳಿದೆ. ಈಗಿರುವ ಪ್ರಾಮಾಣಿಕರನ್ನ ಜೈಲಿಗೆ ಕಳುಹಿಸುವ, ಭ್ರಷ್ಟರಿಗೆ ರಕ್ಷಣೆ ನೀಡುವ ವ್ಯವಸ್ಥೆ ರದ್ದಾಗಲಿದೆ ಅಂತ ಕೇಜ್ರಿವಾಲ್ ತಿಳಿಸಿದ್ದಾರೆ. ಇನ್ನು ಕೊನೆಯದಾಗಿ ಜಿಎಸ್ಟಿ ತೆರಿಗೆ ರದ್ದು ಮಾಡುವ ಭರವಸೆ ಕೊಟ್ಟಿದೆ.
जनता तय कर लेगी कि मोदी की गारंटी पे विश्वास करना है कि केजरीवाल की गारंटी पे विश्वास करना है।
Delhi CM Arvind Kejriwal ಒಬ್ಬ ಹುಚ್ಚ. ಮೋದಿ ನಿವೃತ್ತಿ ಎಂದ ಕೇಜ್ರಿವಾಲ್ಗೆ ಅಶೋಕ್ ತಿರುಗೇಟು. ನಿನ್ನೆ ಒಂದೊಂದೇ ವಾಗ್ಬಾಣ ಬಿಟ್ಟಿದ್ದ Arvind Kejriwal ಮೋದಿ ನಿವೃತ್ತಿಯ ಮಾತುಗಳನ್ನಾಡಿದ್ರು. ಇದಕ್ಕೆ BJP ನಾಯಕರು ಕೆಂಡಾಮಂಡಲರಾಗಿದ್ದಾರೆ. Arvind Kejriwal ಒಬ್ಬ ಹುಚ್ಚ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇಷ್ಟೇ ಅಲ್ಲದೆ BJP ಯಲ್ಲಿ ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ಎಂಬ ನಿಯಮ ಇಲ್ಲ ಎಂದಿದ್ದಾರೆ.
मैं BJP से पूछता हूं, आपका प्रधानमंत्री कौन होगा? BJP के अंदर मोदी जी ने दो हज़ार चौदह में मोदी जी ने खुद ने रूल बनाया था कि BJP के अंदर जो भी पचहत्तर साल का होगा उसको रिटायर कर दिया जाएगा। अब मोदी जी अगले साल सत्रह सितंबर को रिटायर होने वाले हैं।
ಒಂಥರ ಹುಚ್ಚಿನ ರೀತಿ ವರ್ತಿಸ್ತಾ ಇದ್ದಾರೆ. ಕೇಜ್ರಿವಾಲ್ ಏನು ಮಾತಾಡ್ತಾರೆ, ಅವರೊಬ್ಬ ಹುಚ್ಚ, ಹುಚ್ಚನ್ ಜೈಲಿನಿಂದ ಬಂದಿದ್ದಾನಲ್ಲ, ಜೈಲಿಂದ ಇದ್ದು ಆ ಕೈದಿಗಳ ಮಧ್ಯೆ ಇದ್ದು ಇದ್ದು ಕೂಡ ಅವ್ರಿಗೊಂಥರ ಮಾನಸಿಕ ಸ್ಥಿತಿಯನ್ನು ಕಳ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ.
ಪಶ್ಚಿಮ ಬಂಗಾಳದಲ್ಲಿ ಮೋದಿ ಅಬ್ಬರದ ಪ್ರಚಾರ. ಲೋಕಸಭಾ ಚುನಾವಣೆ ಘೋಷಣೆ ಆಗಿದ್ದೇ ತಡ ಪ್ರಧಾನಿ ಮೋದಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಪ್ರಚಾರ ನಡೆಸುತ್ತಿದ್ದಾರೆ. ಇಂದು ಪಶ್ಚಿಮ ಬಂಗಾಳದಲ್ಲಿ ಅಬ್ಬರಿಸಿದ ಮೋದಿ ಇಪ್ಪತ್ನಾಲ್ಕು ಪರಗಣ, ಬ್ಯಾರಕ್ಪುರ, ಹೌರಾ ಮತ್ತು ಹೂಗ್ಲಿಯಲ್ಲಿ ಕ್ಯಾಂಪೇನ್ ಮಾಡಿದ್ದಾರೆ. BJP ಅಭ್ಯರ್ಥಿಗಳ ಪರ ಮತ ಶಿಕಾರಿ ನಡೆಸಿ ಟಿಎಂಸಿ ವಿರುದ್ಧ ಗುಡುಗಿದ್ದಾರೆ.
यहां माफिया राज चल रहा है। मोदी कहता है हर घर जल और टीएमसी कहती है हर घर बम।
ರಾಯ್ಬರೇಲಿಯಲ್ಲಿ ರಾಹುಲ್ ಪರ ಪ್ರಿಯಾಂಕಾ ಪ್ರಚಾರ. ಅಮೇಥಿ ಬಳಿಕ ಕೈ ನಾಯಕಿ ಪ್ರಿಯಾಂಕಾ ಗಾಂಧಿ ರಾಯ್ಬರೇಲಿಗೆ ಕಾಲಿಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಸಹೋದರ ರಾಹುಲ್ ಗಾಂಧಿ ಪರ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಮೋದಿ ವಿರುದ್ಧ ಗುಡುಗಿದ ಪ್ರಿಯಾಂಕಾ ದೇಶದ ಸಂಪತ್ತು ನಾಲ್ಕೈದು ಜನರ ಕೈಗೆ ಕೊಡಲಾಗಿದೆ ಅಂತ ಆರೋಪ ಮಾಡಿದ್ರು.
तो रोजगार कहां से बनेगा? देश की संपत्ति थी, सब पकड़ा दिया आपने सिर्फ चार पांच लोगों को।
ನೀವೇನು ಪ್ರಧಾನಿ ಅಭ್ಯರ್ಥಿನ? ರಾಗಾಗೆ ಸ್ಮೃತಿ ಇರಾನಿ ಡಾನ್.
ये न्योता स्वीकार करते हैं?
मैं हंड्रेड परसेंट किसी से भी डिबेट करने को तैयार हूं, प्रधानमंत्री से, मगर मैं मैं प्रधानमंत्री को जानता हूं, प्रधानमंत्री मुझसे डिबेट नहीं करेंगे।
ರಾಹುಲ್ ಗಾಂಧಿ ಮತ್ತು ಪ್ರಧಾನಿ ಮೋದಿ ಅವರನ್ನ ಬಹಿರಂಗ ಚರ್ಚೆಗೆ ಆಹ್ವಾನಿಸಲಾಗಿತ್ತು. ಕೈ ನಾಯಕ ರಾಹುಲ್ ಗಾಂಧಿ ಬಹಿರಂಗ ಚರ್ಚೆಯಲ್ಲಿ ಭಾಗವಹಿಸೋದಾಗಿ ಹೇಳಿದ್ರು. ಇದೇ ಹೇಳಿಕೆಗೆ ಸ್ಮೃತಿ ಇರಾನಿ ತಿರುಗೇಟು ಕೊಟ್ಟಿದ್ದಾರೆ. ನೀವೇನು ಪ್ರಧಾನಿ ಅಭ್ಯರ್ಥಿನ ಅಂತ ಪ್ರಶ್ನಿಸಿದ್ದಾರೆ.
ಸ್ಮೃತಿ ಇರಾನಿ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಪ್ರತ್ಯುತ್ತರ ಕೊಟ್ಟಿದ್ದಾರೆ.
लेकिन प्रधानमंत्री मोदी के साथ समतल एक समकक्ष बात करने वाले व्यक्ति से मैं पूछना चाहती हूँ, क्या वो इंडी गठबंधन के प्रधानमंत्री के उम्मीदवार हैं?
ನಮಗೆ ಧೈರ್ಯ ಇದೆ, ಆತ್ಮಸ್ಥೈರ್ಯ ಇದೆ. ಯಾಕಂದ್ರೆ ನಾವು ಸತ್ಯ ಹೇಳ್ತೀವಿ. ಅವ್ರು ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಆತ್ಮಸ್ಥೈರ್ಯ ಇಲ್ಲ, ಧೈರ್ಯ ಇಲ್ಲ.
ನಾಳೆ ನಾಲ್ಕನೇ ಹಂತದ ಮತದಾನ ನಡೆಯಲಿದೆ. ಗೆಲುವಿನ ಲೆಕ್ಕಾಚಾರದಲ್ಲಿರೋ ರಾಜಕೀಯ ನಾಯಕರ ಮಾತಿನ ಭರಾಟೆಯು ಜೋರಾಗಿದೆ. ಏಟಿಗೆ ಎದುರೇಟು ಕೊಡುತ್ತಲೇ ಜನಾದೇಶಕ್ಕೆ ಕಾಯ್ತಿದ್ದಾರೆ. Bureau report, T V nine.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.